ಕಳ್ಳರಿಗೆ, ಸುಲಿಗೆಕಾರರಿಗೆ ಮುಠ ಮೇಸ್ತ್ರಿನೇ ಇವರು. ತಲೆಯಲ್ಲಿ ಹಾಕೊಂಡಿಲ್ಲ, ತಲೆಯಲ್ಲಿ ಹಾಕೊಂಡಿರೋರೆಲ್ಲ ಮನೆಗೆ ಕಳ್ಸಿದೀನಿ. ಡೋಂಟ್ ಅಂಡರ್ ಎಸ್ಟಿಮೇಟ್ ಈ ಡಾಕ್ಟರ್ನ. ಮತ್ತು ಅಲ್ಲಿ ವಾಹನ ದಟ್ಟಣೆ ಜಾಸ್ತಿ ಆಗಿದೆ. ಈಶಾ ಸಂಸ್ಥೆ ಬಂದ ಮೇಲೆ ಅದು ಸ್ವಾಭಾವಿಕವಾಗಿ ಜಾಸ್ತಿ ಆಗ್ತದೆ. ಆದ್ರೆ ಜಿಲ್ಲಾಡಳಿತ ನಾನು ಏನು ಇಪ್ಪತ್ತೆರಡು ಕೋಟಿ ಹಾಕಿ ಮಾಡಿದ್ನಲ್ಲ, ಪಾಪ ಅವ್ರಿಗೆ ಹಣನೂ ಕೊಟ್ಟಿಲ್ಲ, ಅರ್ಧ ರಸ್ತೆ ಮಾಡಿಸ್ಬಿಟ್ಟಿದೆ. ಆ ಟೆಂಡರ್ನ ಕ್ಯಾನ್ಸಲ್ ಮಾಡಿದ್ದಾರೆ ಈ ಶಾಸಕರು. ಯಾಕೆಂದ್ರೆ ಅಲ್ಲಿ ಹೊಸದಾಗಿ ರಸ್ತೆ ಮಾಡಬೇಕು, ಅಲ್ಲೇನು ಅವ್ರಿಗೆ ಆದಾಯ ಸಿಕ್ಕಲ್ಲ. ಮತ್ತು ನಮ್ಮ ಸದ್ಗುರುಗಳು ಕೂಡ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಬೇಕು. ಹಿಂದೆ ಮಾಡಿದಂತ ಸರ್ಕಾರ ನೀವು ಕ್ಯಾನ್ಸಲ್ ಮಾಡ್ತೀರಲ್ಲ, ಇಂಥ ಒಂದು ಒಳ್ಳೆ ಸಂಸ್ಥೆ ತಂದಿದೀವಲ್ಲ ನಾವು ನಿಮ್ಮ ರಾಜ್ಯಕ್ಕೆ, ನಮಗೆ ಬೇರೆ ರಾಜ್ಯಗಳಿಗೆ ಅವಕಾಶ ಇತ್ತು. ಅವತ್ತೇನೋ ಬಿಜೆಪಿ ಸರ್ಕಾರ, ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತ ನಾನು ಅವ್ರಿಗೆ ಹೋಗಿ ಅವ್ರಿಗೆ ಮನವಿ ಮಾಡಿ ಕರ್ಕೊಂಡು ಬಂದೆ. ಅವ್ರನ್ನ ಹೀಗೆ ನಾನು ನೋಡ್ಕೊಳ್ಳೋದು, ನಾವು ಹೂಡಿಕೆ ಬರುತ್ತಾ ನಮ್ಮ ಜಿಲ್ಲೆಗೆ? ಎಲ್ಲ ಸಾವಿರಾರು ಎಕರೆ ಇಂಡಸ್ಟ್ರಿ ಮಾಡ್ತಾರೆ. ನಿಮ್ ಯೋಗ್ಯತೆಗೆ ಒಂದು ಸಂಸ್ಥೆ ಉಳಿಸ್ಕೊಳ್ಳೋಂಥದ್ದು ಆಗ್ತಾ ಇಲ್ಲ ನಿಮ್ ಕೈಯಲ್ಲಿ. ಇರೋ ಸಂಸ್ಥೆನ ಒಂದ್ ರೋಡ್ ಹಾಕ್ಸಕ್ ಆಗ್ತಾ ಇಲ್ಲ. ನೀವು ಕೈಗಾರಿಕೆ ಏನ್ ಕೈಗಾರಿಕೆ, ಆ ರೈತರ ಜಮೀನ ಲೂಟಿ ಮಾಡೋದಿಕ್ಕೆ ಅಲ್ಲಿ ಕಮಿಷನ್ ಇಟ್ಕೊಂಡು ದುಡ್ಡು ಮಾಡಕ್ ನೀವೆಲ್ಲ ಮಾಡ್ತಾ ಇರೋದು. ಅತ್ಯಂತ ಫಲವತ್ತಾಗಿರುವಂತ ಭೂಮಿಯನ್ನ ನೀವು ಒಡೆದು ಚೆನ್ನಾಗಿ ಕೋಟ್ಯಾಂತರ ರೂಪಾಯಿ ನೀವು ಲೂಟಿ ಮಾಡೋದಕ್ಕೆ ನಿಮ್ಮ ಹುನ್ನಾರ ಇದೆ. ಎಲ್ಲ ಗೊತ್ತಿದೆ ನನಗೆ ನಿಮ್ಮ ಬಂಡವಾಳ.
ಈಶಾ ಸಂಸ್ಥೆಯಿಂದ ಸ್ಥಳೀಯರಿಗೆ ಏನು ಯಾವುದೇ ರೀತಿ ಉಪಯೋಗ ಇಲ್ಲ.
ಕಳ್ಳರಿಗೆ, ಸುಲಿಗೆಕಾರರಿಗೆ ಮುಠ ಮೇಸ್ತ್ರಿನೇ ಇವರು.
ನೀವು ಕನ್ನಡಿ ನೋಡಿದ್ರೆ ಅವ್ರು ನೀವೇ ಕಾಣ್ ಅವರೇ ಕಾಣ್ತಾರೆ.
ಆ
ನೀವು ಕನ್ನಡಿ ನೋಡಿದ್ರೆ ಸುಧಾಕರೇ ಕಾಣ್ತಾರೆ.
ಹತ್ತು ವರ್ಷ ನಾನೇ ಕಾಣುತ್ತಂತ ಅವ್ರಿಗೆ. ಮನೇಲಿ ಕೂತಿದಾರಲ್ಲ, ಮನೇಲಿ ಅವರು ಏನ್ ಮಾಡ್ತಾ ಇದ್ರು ಗೊತ್ತಿಲ್ಲ ನನಗೆ. ಹತ್ತು ವರ್ಷ ಹತ್ತು ವರ್ಷ ನಾನೇ ಕಂಡಂತ ಅವ್ರಿಗೆ ಹೇಳಿ ಸ್ವಲ್ಪ. ನಾನೇ ಕಂಡಿದ್ರೆ ಹತ್ತು ವರ್ಷ ನನಗೆ ಅವರು ಕಾಣ್ತಾ ಇದ್ದಾರೆ ಅಂತ ಹೇಳಿ.
ಸುಧಾಕರ್ ನಿಮ್ಗೆ ಕಾಣೋದು, ನೀವು ಕನ್ನಡಿ ನೋಡಿದ್ರೆ ಅವ್ರು ಕಾಣ್ತಾರೆ.
ಅದೇ ರೀ ಅದೇ ರೀ ನಾನು ಹೇಳ್ತಾ ಇರೋದು. ನಾನು ಹತ್ತು ವರ್ಷ ಅಧಿಕಾರದಲ್ಲಿದ್ದಾಗ ನಾನ್ ಕಣ್ಣ ಅವ್ರಿಗೆ ಕನ್ನಡಿಯಲ್ಲಿ ಕಂಡಿದ್ರೆ ಈಗ ಕಾಣ್ತಾರೆ ಅಂತ ಹೇಳ್ತೀನಿ. ತಲೆಯಲ್ಲಿ ಹಾಕೊಂಡಿಲ್ಲ, ತಲೆಯಲ್ಲಿ ಹಾಕೊಂಡಿರೋರೆಲ್ಲ ಮನೆಗೆ ಕಳ್ಸಿದೀನಿ. ಡೋಂಟ್ ಅಂಡರ್ ಎಸ್ಟಿಮೇಟ್ ಈ ಡಾಕ್ಟರ್ನ. ತಲೆಯಲ್ಲಿ ಹಾಕೊಂಡಿಲ್ಲ ಹತ್ತು ವರ್ಷ ಏನೋ ಪಾಪ ಮನೇಲಿ ಬಿದ್ದವ್ರೆ ಅಂತ ಸುಮ್ಮನೆ ಅದೇ ಅಷ್ಟೇ. ಇಲ್ಲಿ ನೋಡೋಣ, ನೆಕ್ಸ್ಟ್ ನೋಡೋಣ.